Hi, welcome back to my YouTube channel. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ. ನಾನು ಏನ್ ಹೇಳಕ್ ಬಂದಿದ್ದೀನಪ್ಪ ಅಂದ್ರೆ, ಈಗಿನ ಕಾಲ್ನಾಗ ಕೆಲವು ಗಂಡದರ್ ಹೆಂಗಿರ್ತಾರಂದ್ರ, ಅವ್ರ ಏನೇ ಮಾಡ್ಲಿ ನಾವ್ ಸಹಿಸ್ಕೊಂಡ್ ಹೋಗ್ಬೇಕು. ಯಾಕಂದ್ರೆ ನಾವು ಹೆಂಡತಿದವರು. ನಂದೇನ್ ಇಂಟೆನ್ಷನ್ ಅಂದ್ರೆ, ಅದು ಗಂಡನೇ ಇರ್ಲಿ ಹೆಂಡತಿನೇ ಇರ್ಲಿ, ಇಬ್ರು ಚೆನ್ನಾಗಿರ್ಬೇಕು ಹೊಂದಾಣಿಕೆಲಿಂತ. ಬಟ್ ಈಗಿನ ಜನರೇಷನ್ ದಲ್ಲಿ ಏನ್ ಆಗ್ತಾ ಇದೆ ಅಂತ ಗೊತ್ತು, ಯಾವಳೋ ಒಬ್ಳು ಹೆಂಡತಿ ತಪ್ಪ ಮಾಡೋಳು ಅಂತ ಈಗಿನ ಪ್ರಪಂಚದಾಗ ಎಲ್ಲಾರು ಹೆಂಡತಿದಾರ ಅದೇ ಅಂತ ಕೆಲವ್ರು ಅನ್ಕೋತಾ ಇದಾರೆ. ಬಟ್ ತಪ್ಪು. ಯಾಕಂದ್ರೆ ತಮ್ದೇರ ಎಷ್ಟೋ ಹೆಣ್ಮಕ್ಳು ಗಂಡನ್ಗೋಸ್ಕರ ಏನೆಲ್ಲಾ ತ್ಯಾಗ ಮಾಡಿದ್ದಾರೆ, ಏನೆಲ್ಲಾ ತನ್ನ ಆಸೆ ಸುಟ್ಟಾಕಿದ್ದಾರೆ. ನೀವು ಅರ್ಥ ಮಾಡ್ಕೊಂಡ್ ಬದುಕಿ. ಒಂದ್ ಹೆಣ್ಣು ನಮ್ ಮನೆಗ್ ಬರ್ತಾಳಂದ್ರೆ ಅವಳು ಕಾಳಜಿ ಆಗ್ಲಿ, ಪ್ರೀತಿ ಆಗ್ಲಿ, ಕೋಪ ಆಗ್ಲಿ, ಏನೋ ಒಂದ್ ಎಲ್ಲಾ ನಿಮ್ ಜೊತೆನೆ ಇರ್ತದ ಹೊರತು ಬೇರೆಯವ್ರ ಜೊತೆ ಇರಲ್ಲ. ಅದು ಬಿಟ್ಟು ನೀವು ಸುಮ್ನೆ ಅವಳನ್ನ ಅನುಮಾನ ಪಡೋದು, ತಾಯಿ ಮಾತ್ ಕೇಳಿ ಹೊಡೆಯೋದು, ಅಣ್ತಮ್ಮರ್ ಮಾತ್ ಕೇಳಿ ಹೊಡೆಯೋದು, ಇಲ್ಲಿ ಯಾರ್ ಲೈಫ್ ಹಾಳಾಗಲ್ಲ. ಲೈಫ್ ಹಾಳಾಗ್ತಾ ಇರೋದು ನಿಂದು, ನಿನ್ ಮಕ್ಕಳ್ದು, ನಿನ್ ಹೆಂಡತಿದು, ನಿಂದು ಏನ್ ಸಂಬಂಧ ಅದಲ್ಲ ಅದು ಹಾಳಾಗ್ತಾ ಇರೋದು. ಯಾಕಂದ್ರೆ ಇಲ್ಲಿ ಯಾರು ಶಾಶ್ವತ ಅಲ್ಲ. ನಾನು ಪ್ರತಿಯೊಂದ್ ಹೆಣ್ಣಿಗೂ ಅದೇ ಹೇಳ್ತೀನಿ, ಕಷ್ಟನೋ ಸುಖನೋ ಗಂಡನ ಮನ್ಯಾಗ ಬದುಕಿ ಅಂತ. ಸೊ ಅದೇ ತರನು ತಮ್ದ್ಯರ ಹೆಂಡತಿ ಮನ್ಯಾಗ ಇದ್ಕೊಂಡು ನೀನ್ ಇನ್ನೊಬ್ಳ ಹತ್ರ ಹೋಗೋದು ಅಥವಾ ಮೂರನೇ ವ್ಯಕ್ತಿ ಮಾತ್ ಕೇಳೋದು, ಹೊಡೆಯೋದು, ಬಡಿಯೋದು, ಕುಡಿಯೋದು, ಮನಿಗ್ ಏನು ತರೋದಿಲ್ಲ, ನೋಡೋದಿಲ್ಲ, ಸಣ್ಣ ಸಣ್ಣ ವಿಷಯಕ್ಕೂ ಕೈ ಎತ್ತೋದು ಅಥವಾ ಮನಿಗೆ ಬರೋದಿಲ್ಲ. ಅವಳ ಏನೋ ಒಂದ್ ಪ್ರೀತಿಲಿಂತ ಏನಾದ್ರು ಕೇಳಿದ್ಲು ಹೇಳಿದ್ಲು ಅಂದ್ರ, ಏ ನನಗ್ ಹೇಳ್ಬೇಡ, ನನಗ್ ಕೇಳ್ಬೇಡ, ಈ ಯಾರಿಗ್ ಹೇಳ್ಬೇಕ ಅವಳು? ಪ್ರಪಂಚ ನೀನೇ ನೀನೇ ಅಂತ ಬಂದಿರ್ತಾಳ. ಅಂತವಳಿಗೆ ನೀನ್ ನನ್ಗ್ ಏನು ಹೇಳಕ್ ಹೋಗ್ಬೇಡ, ಏನು ಕೇಳಕ್ ಹೋಗ್ಬೇಡ ಅಂದ್ರ ಅವಳು ಯಾರ ಹತ್ರ ಹೋಗ್ಬೇಕ್ ಹೇಳು? ನಮ್ಮಂತ ಹೆಣ್ಮಕ್ಳಿಗೆ ಕಟ್ಕೊಂಡ್ ಗಂಡನೇ ಸರ್ವಸ್ವ. ಅದ್ರಲ್ಲಿ ನೀವು ಸ್ವಲ್ಪನೂ ಕೇರ್ ಮಾಡಿಲ್ಲ, ಪ್ರೀತಿ ಮಾಡಿಲ್ಲ ಅಂದ್ರೆ ನಮ್ಮಂತ ಹೆಣ್ಮಕ್ಳಿಗೆ ಎಲ್ಲಿ ಹೋಗ್ಬೇಕಪ್ಪ ಹೇಳು? ಇನ್ನೊಂದು ಈಸಿಯಾಗಿ ಹೇಳ್ಬಿಡ್ತಾರೆ ಎಷ್ಟೋ ಗಂಡಸರು, ಏ ನೀ ನಂಗ್ ಬೇಕಾಗಿಲ್ಲ, ನಿನ್ನಂತ 10 ಜನ ನನ್ ಹತ್ರ ಬರ್ತಾರಂತ. ಸೊ 10 ಜನ ನಿನ್ ಹೆಂಡರ ಆಗಕ್ ಆಗಲ್ಲ ತಮ್ಮ. ಹೆಂಡತಿ ಅಂತ 1000 ಜನರ ಒಬ್ಬರಿಗೆ ತಾಳಿ ಕಟ್ಟಿರ್ತೀಯ. ಅದು ಬಿಟ್ಟು ನೀ ನನ್ ಹೆಂಡತಿ ಅಲ್ಲ, ನನಗ್ 1000 ಜನ ಹೆಣ್ಮಕ್ಳು ಸಿಗ್ತಾರೆ, ನೀನ್ ಬೇಕೇ ಆಗಿಲ್ಲ, ನೀನ್ ಹೋಗು, ಹಂಗೆ ಹಿಂಗೆ ಅಂದ್ರೆ ಇದ್ರಲ್ಲಿ ಲೈಫ್ ನಿಂದ್ ಹಾಳಾಗೋದು ತಮ್ಮ, ಹೆಂಡತಿದಲ್ಲ. ವಿಚಾರ ಮಾಡು. ನೀನ್ ಯಾವ ರೀತಿ ಅಂತಿಲ್ಲ ನನಗ್ ಹತ್ತರ ಅಂತ, ಅದೇ ರೀತಿ ಅವಳು ಮಾತಾಡ್ಬೋದು. ಬಟ್ ಅವಳ ಹತ್ರ ಮಾತಾಡಕ್ ಹೋಗಲ್ಲ. ಯಾಕಂದ್ರ ಅವಳು ದೃಢ ನಿರ್ಧಾರಲಿಂತ ತಾಳಿ ಕಟ್ಕೊಂಡಿ ಲೈಫ್ ನಲ್ಲಿ ಬದುಕ್ಬೇಕು ಅಂತ ಒಂದ್ ಇಂಟೆನ್ಷನ್ ಲಿಂತ ಅವಳು ನಿನಗ್ ಮದ್ವೆ ಆಗ್ತಾಳ ಹೊರತು ನಿನ್ ಹಾಳ್ ಮಾಡಕ್ಕಾಗ್ಲಿ ಇರ್ತಾರ. ನಾನ್ ಇದನ್ನ ಹೇಳಲ್ಲ, ಹಾ ಇರ್ತಾರ ಕೆಲವು ಹೆಣ್ಮಕ್ಳುನು ಆತರ ಅರ. ಬಟ್ ಎಲ್ಲಾರು ಹೆಣ್ಮಕ್ಳು ಒಂದೇ ದೃಷ್ಟಿಯಲ್ಲಿ ಮಾತ್ರ ನೋಡಕ್ ಹೋಗಕ್ ಹೋಗ್ಬೇಡಿ. ಯಾಕಂದ್ರೆ ಇವತ್ತಿನ ಎಷ್ಟೋ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ತಮ್ಮ ತನ್ನ ಸ್ವಂತ ಆಸೆಗಳು, ಕನ್ಸುಗಳು ಏನಿಲ್ಲ ಎಲ್ಲಾನು ಸುಟ್ಟಾಕ್ ಬದುಕ್ತಾ ಇದಾರ. ಆದ್ರೂ ನೀವು ಅವಳು ನೀನ್ ಅರ್ತೆಗಟ್ಟೋಳು, ನೀನ್ ಸೂಳೆ, ನೀನ್ ಸರಿ ಇಲ್ಲ, ನೀನ್ ಕ್ಯಾರೆಕ್ಟರ್ಲೆಸ್ಸು, ಇದೆಲ್ಲ ಯಾಕ್ರಪ್ಪ? ಯಾಕೋ ತಂದ್ರೆ ನಿಮ್ ಮನೇಲೂ ಅಕ್ಕ ತಂಗಿಯರ್ ಇರ್ತಾರ. ಎಲ್ಲಕ್ಕಿಂತ ಜಾಸ್ತಿ ನಿನ್ ತಾಯಿ ಒಂದ್ ಹೆಣ್ಣು, ಅರ್ಥ ಮಾಡ್ಕೊಂಡ್ ಬದುಕಿ. ನೀನ್ ಮಾಡ್ದಂಗೆ ನಿಮ್ಮ ಅಪ್ಪನು ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಮಮ್ಮ ಇರ್ತಿರ್ಲಿಲ್ಲ. ಅಷ್ಟು ವಿಚಾರ ಮಾಡಿ ಬದುಕ್ರಿ. ನಾನ್ ಜಾಸ್ತಿ ಏನು ಹೇಳಕ್ ಇಷ್ಟ ಪಡಲ್ಲ, ಬಟ್ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಲೈಫ್ ನಲ್ಲಿ ಕೊನೆ ತನಕ ಆಗೋದ್ ಹೆಂಡತಿನೇ ಹೊರತು ಮೂರನೇ ವ್ಯಕ್ತಿ ಅಲ್ಲ. ಮೂರನೇ ವ್ಯಕ್ತಿ ಅದು ಯಾರೇ ಆಗ್ಲಿ, ಅವ್ರ ಲೈಫ್ ನಲ್ಲಿ ನೀವು ಇಂಟರ್ಫಿಯರ್ ಮಾಡಕ್ ಹೋಗ್ಬೇಡಿ, ತರುಗುಡಕ್ ಹೋಗ್ಬೇಡಿ. ಇದು ನಾನ್ ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ ತಮ್ಮೆ, ಅರ್ಥ ಮಾಡ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟ್ ಹೆಂಡತಿನ ಪ್ರೀತಿ ಕೊಡಿ, ಹೆಂಡತಿನ ಅರ್ಥ ಮಾಡಿಸಿ, ಅವ್ರ ತಪ್ಪು ಮಾಡೋದ್ರ ತಿದ್ದಿ ಬುದ್ಧಿ ಹೇಳಿ ಜೊತೆ ಇಟ್ಕೊಳ್ಳಿ. ಅದು ಬಿಟ್ಟು ಯಾರ್ದೋ ಮಾತ್ ಕೇಳಿ ಲೈಫ್ ಹಾಳ್ ಮಾಡ್ಕೊಕ್ ಹೋಗ್ಬೇಡಿ, ಅವಳ ಮೇಲೆ ಕೈ ಎತ್ತಬೇಡಿ. ಅವಳು ಒಂದು ಸರ್ವಸ್ವನೇ ನೀನೇ ಅಂತ ಎಲ್ಲಾನು ಬಿಟ್ಟು ಬಂದಿರ್ತಾಳೆ. ಅವಳಿಗಾದ ಒಂದ್ ಬೆಲೆ ಅದ, ಬೆಲೆ ಕೊಡಿ. ಯಾವಾಗ ನೀನ್ ಬೆಲೆ ಕೊಡ್ತಿಲ್ಲ ಅವಾಗ ನಿನ್ ಫ್ಯಾಮಿಲಿಗೆ ಅವಳಿಗೂ ಒಂದ್ ಬೆಲೆ ಸಿಗುತ್ತೆ. ಅವಳು ನನ್ ಮಗನ್ ಹೆಂಡತಿ ಅಂತ ಇದು ಬರುತ್ತೆ ಹೊರತು ಒಂದ್ ಮನಿ ಸೊಸೆ ಅಂತ ಬರಲ್ಲ ತಮ್ಮ. ವಿಚಾರ ಮಾಡಿ ಮಾತಾಡು. ನಾನ್ ಇದು ಹೇಳ್ತಿಲ್ಲ ತಮ್ಮ, ನಿನ್ ಹೆಂಡತಿನ ಗುಲಾಮ್ ಆಗೋ ಅಂತ. ಬಟ್ ಎಷ್ಟು ಪ್ರೀತಿ ಕೊಡ್ಬೇಕಲ್ಲ ಅಷ್ಟು ಪ್ರೀತಿ ಕೊಡಪ್ಪ, ಅವಳು ಖುಷಿಯಾಗಿರ್ತಾಳ. ಅವಳಿಗೂ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದಕ್ಕೆ ನನ್ ಲೈಫ್ ನಲ್ಲಿ ಏನೇ ಆದ್ರೂ ನನ್ ಗಂಡ ಒಬ್ಬ ನಂಗ್ ಸಪೋರ್ಟ್ ಇರ್ತಾನಂತ. ಒಂದ್ ಹೆಣ್ಣಿಗೆ ಬಿಗ್ ಸಪೋರ್ಟ್ ಅಂದ್ರೆ ಅವಳ ಗಂಡನೇ. ಅವಳ ಗಂಡ ಒಬ್ಬ ಜೊತೆ ಇದ್ದಲ್ಲ, ಅವಳು ಏನ್ ಮಾಡೋಕು ಎಸಲ್ಲ. ಎಂತದೇ ಎಂತದೇ ಪರಿಸ್ಥಿತಿ ಬರ್ಲಿ, ಅದು ಕಷ್ಟನೋ ಸುಖನೋ, ನನ್ ಬೆನ್ನೆಲುಬು ನನ್ನ ಗಂಡ ಅಂತ ಒಂದ್ ಧೈರ್ಯಲಿಂತಕಿ ಬಹಳ ಬದುಕ್ತಾಳ ತಮ್ಮೆ. ಎಷ್ಟೋ ಹೆಣ್ಮಕ್ಳು ಇವತ್ತ ಗಂಡ ಕಳ್ಕೊಂಡು ಬದುಕ್ತಾ ಇದ್ದಾರೆ. ಯಾಕ್ ಹೇಳು? ಯಾಕಂದ್ರೆ ನಿಮ್ಮಂತರ ಅರ್ಥ ಮಾಡಲ್ಲ, ಮಾಡ್ಕೊಂಬಲ್ಲ, ಮಾಡಲ್ ಬಿ. ಒಂದೇ ಅಂತೀರಾ, ನಿನ್ ಕ್ಯಾರೆಕ್ಟರ್ಲೆಸ್, ನೀನ್ ಸರಿ ಇಲ್ಲ, ಬಿಟ್ಟೋಗು, ನನ್ ಬ್ಯಾಡ, ಇಷ್ಟೇ ನನ್ ಜೀವನ ಅಂತ. ನೀವು ಒಂಟಿಯಾಗಿ ಬದುಕ್ತೀರಾ, ಅವಳು ಒಂಟಿಯಾಗಿ ಬದುಕ್ಬೇಕು, ಮುಂದೆ ಮಕ್ಕಳು ಪಾಡು. ಅರ್ಥ ಆಯ್ತು ಅನ್ಕೋತೀನಿ. ಇಷ್ಟ ಹೇಳಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ ಯಾವ ರೀತಿ ವಿಡಿಯೋ ಮಾಡ್ಬೇಕಂತ ಹೇಳಿ ಕಮೆಂಟ್ ಮಾಡಿ, ನಾನು ಪಕ್ಕಾ ನೆಕ್ಸ್ಟ್ ವಿಡಿಯೋ ಅದೇ ಮಾಡ್ತೀನಿ.